ಅವರ ಪ್ರಾಕ್ಟಿಕಾಲಿಟಿಯಿಂದ ಅತ್ಯಂತ ಪ್ರಾಯೋಗಿಕವಾದಂಥ ಜೀವನ. ಅದನ್ನು ನಾವೆಲ್ಲರೂ ಕೂಡ ನಮ್ಮ ಸಂ ಜೀವನದಲ್ಲಿ ಪ್ರತಿನಿತ್ಯ ಅಳವಡಿಸಿಕೊಳ್ಳಬೇಕಾದಂಥ ಮೌಲ್ಯಗಳೇ ಶ್ರೀಮಾತೆಯವರಲ್ಲಿ ಇದೆ. ಹಾಗಾಗಿ ಇದು ಎಲ್ಲೋ ನಾವು ಬೇರೆ ಆಕಾಶದ ಎತ್ತರಕ್ಕಿರ್ತಕ್ಕಂಥ ಆದರ್ಶಗಳು ಅಲ್ಲಿಲ್ಲ. ಆದರೆ ಆಕಾಶ ಆ ಸಣ್ಣ ಪುಟ್ಟ ಮೌಲ್ಯಗಳನ್ನು ನಾವು ಅನುಸರಿಸುವುದರಿಂದ ನಾವು ಆಕಾಶದ ಎತ್ತರಕ್ಕೆ ಬೆಳೆಯಬಹುದು ಅಂತ ಅದ್ಭುತವಾದಂಥ ಜೀವನವನ್ನು ಶ್ರೀಮಾತೆ ಶಾರದಾದೇವಿಯವರು ಬದುಕಿ ಹೋಗಿದ್ದಾರೆ. ಶ್ರೀಮಾತೆ ಶಾರದಾದೇವಿಯವರು ಕುರಿತಂಥ ಜೀವನ ಗಂಗಾವನ್ನು ನಾವು ಅಧ್ಯಯನ ಮಾಡಿದರೆ ಸಾಕು. ಅದರಲ್ಲಿ ಈ ಎಲ್ಲ ಮೌಲ್ಯಗಳನ್ನು, ಕೌಟುಂಬಿಕ ಮೌಲ್ಯ ಈ ಶಾರದಾ ಮಾತೆಯ ಜೀವನದಲ್ಲಿ ಎರಡೂ ಇದೆ. ಅಂದರೆ ಸಾಮಾಜಿಕ ಮೌಲ್ಯ, ಒಬ್ಬ ಗುರುವಾಗಿ, ಗುರುಪತ್ನಿಯಾಗಿ, ಅವತಾರ ಪುರುಷನ ಜೊತೆಗೆ ಸಹಧರ್ಮಿಣಿಯಾಗಿ ಬಂದಂಥ ಆ ಮೌಲ್ಯಗಳು ಇದೆ. ಅತ್ಯಂತ ಸಣ್ಣ ಪುಟ್ಟ ಅನಿಸುವಂತಕ್ಕಂಥ ನಾವೆಲ್ಲ ಅನುಸರಿಸ್ತಕ್ಕಂಥ, ಅನುಭವಿಸುವಂಥ, ಎದುರಿಸುವಂಥ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಕೊಡುವಂಥ ಮೌಲ್ಯಗಳು ಶ್ರೀಮಾತೆ ಶಾರದಾದೇವಿಯರಲ್ಲಿ ಇದೆ. ಅವುಗಳನ್ನು ಒಟ್ಟಾರೆಯಾಗಿ ನಾವು ಎರಡು ಮೂರು ಮೌಲ್ಯಗಳನ್ನು ಗುರುತಿಸುವುದಾದರೆ ಇಡೀ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಆದರೆ ಮಾಡೋದಕ್ಕೆ ಸಾಧ್ಯವಾಗದಂಥದ್ದು ಏನಂತಂದರೆ, ನಾವೆಲ್ಲ ಹೇಳ್ತೇವೆ ಅಂದರೆ ಪ್ರೀತಿನೇ ಕುಟುಂಬದ ದೊಡ್ಡ ಮೌಲ್ಯ, ಪ್ರೀತಿಯಿಂದ ಇರಬೇಕು ಅಂತ. ಆದರೆ ನಮ್ಮಲ್ಲಿ ಆಶ್ಚರ್ಯ ಏನಂತಂದರೆ, ನಾವು ಪ್ರೀತಿಸಬೇಕಾಗಿರುವ ವ್ಯಕ್ತಿಗಳು ಯಾರು ಹೊರಗಿನವರಲ್ಲ, ಆದರೆ ಮನೆಯವರಲ್ಲೇ ನಾವು ಒಬ್ಬರೊಬ್ಬರು ಪ್ರೀತಿಸುವುದಿಲ್ಲ ಅನ್ನೋದೇ ದೊಡ್ಡ ದುರಂತ ಇವತ್ತು ಕುಟುಂಬ ಮೌಲ್ಯ. ಆದ್ದರಿಂದ ಶ್ರೀಮಾತೆ ಶಾರದಾದೇವಿಯವರು ತಮ್ಮ ಜೊತೆಗಿದ್ದಂಥ ಜೀವಿಗಳು, ಆವಾಗಲೇ ಹೇಳಿದ್ರಲ್ಲ, ಒಂದು ಪೊರಕೆಯನ್ನು ಹಿಡ್ಕೊಂಡು ಪ್ರತಿಯೊಂದನ್ನು ಗೌರವಿಸ್ತಿದ್ರು ಅಂತ ಹೇಳಿ, ಹಾಗೆ ಅವರ ಕುಟುಂಬದಲ್ಲಿದ್ದಂಥ ಅವರ ಸೋದರರಿರ್ಬೋದು, ಶ್ರೀರಾಮಕೃಷ್ಣರ ಮಾತಿರ್ಬೋದು, ಅವರೆಲ್ಲ ನಡ್ಕೊಳ್ಳ ನಡ್ಕೊಂಡಿರ್ತಕ್ಕಂಥ ಶ್ರೀಮಾತೆಯವರ ಜೀವನವನ್ನ ಕೆಲವು ಘಟನೆಗಳನ್ನ ನಾವು, ಅಂದರೆ ವಿವೇಕ ಪ್ರಜ್ಞೆ, ಒಂದು ಪ್ರೀತಿ, ಎರಡನೇದು ಶ್ರೀಮಾತೆಯವರದು ವಿವೇಕ ಪ್ರಜ್ಞೆ. ಆ ವಿವೇಕ ಪ್ರಜ್ಞೆಯ ಕೊರತೆಯಿಂದಾಗಿ ನಮ್ಮಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟು ಸಮಸ್ಯೆಗಳು ಬರೋದು ಯಾಕೆ ಅಂತಂದರೆ ಕಾಮನ್ ಸೆನ್ಸ್ ಇಲ್ಲದೆ ಇರ್ತಕ್ಕಂಥದ್ದು. ಶ್ರೀಮಾತೆಯವರಲ್ಲಿ ಸಣ್ಣ ಪುಟ್ಟ ವಿಷಯಗಳಲ್ಲೂ ಅದನ್ನು ನಾವು ಕಾಣ್ತೇವೆ. ಅವರ ಆ ಸಣ್ಣ ಪುಟ್ಟ ಒಂದೆರಡು ಘಟನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರಿಗೂ ಬಹಳ ಜನರಿಗೆ ಶಾರದಾದೇವಿ ಜೀವನದಿಂದ ಓದಿದವರಿಗೆ, ಶ್ರೀರಾಮಕೃಷ್ಣ ಜೀವನವನ್ನು ಓದಿದವರಿಗೆ ಗೊತ್ತಿದೆ. ರಾಮಕೃಷ್ಣರು ಒಂದು ಪಾಣಿಹಾಟಿ ಅಂತ ಹೇಳಿ ಜಾತ್ರೆಗೆ ಹೋಗ್ತಿರ್ತಾರೆ. ಹೋಗುವಾಗ ಎಲ್ಲ ಭಕ್ತರನ್ನು ಕರ್ಕೊಂಡು ಹೋಗ್ತಿರ್ತಾರೆ.
ಇದು ಶಾರದಾ ಮಾತೆಯವರು ಕೂಡ ಗೊತ್ತಾಗುತ್ತೆ. ಶಾರದಾ ಮಾತೆಯವರು ಅಲ್ಲೇ ರಾಮಕೃಷ್ಣರು ದಕ್ಷಿಣೇಶ್ವರದ ಒಂದು ಕೋಣೆಯಲ್ಲಿದ್ದಾರೆ, ಸ್ವಲ್ಪ ದೂರದಲ್ಲಿ ನಹಬತ್ ಖಾನೆ ಅಂತ ಅಲ್ಲಿ ಶ್ರೀಮಾತೆಯವರು ಇದ್ದಾರೆ. ಅವರಿಗೂ ಕೂಡ ಎಲ್ಲರೂ ಜಾತ್ರೆಗೆ ಹೋಗ್ತಾ ಇದ್ದಾರೆ ಅಂತ ಶ್ರೀಮಾತೆಯವರಿಗೂ ಗೊತ್ತಾಗ್ತದೆ. ಅವರಿಗೂ ಕೂಡ ಹೋಗಬೇಕು ಅಂತ ಒಂದು ಇಚ್ಛೆ ಬರ್ತದೆ. ಆದರೆ ಅವರು ನೇರವಾಗಿ ಕೇಳಲ್ಲ, ಯೋಗಿನ್ ಮಾಳ ಹತ್ತಿರ ಹೇಳಿ ಕಳಿಸ್ತಾರೆ, ನಾನು ನಾನು ಬರ್ಬಹುದಾ ಜಾತ್ರೆಗೆ ಅಂತ ಕೇಳಿ ಅಂತ ಶ್ರೀರಾಮಕೃಷ್ಣ ಹತ್ರ ಕೇಳೋದಕ್ಕೆ ಹೇಳ್ತಾರೆ. ಆವಾಗ ಯೋಗಿನ್ಮ ಹೋಗಿ ಶ್ರೀ ಮಾ ರಾಮಕೃಷ್ಣರ ಹತ್ತಿರ ಕೇಳ್ತಾರೆ. ಈಗ ರಾಮಕೃಷ್ಣರು ಅವ್ರು ಎಲ್ಲಿರ್ತಾರೆ, ಅಲ್ಲಿ ಆನಂದೋತ್ಸಾಹ ಇರ್ತದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಆ ಜಾತ್ರೆಯಲ್ಲೂ ಕೂಡ ಶ್ರೀ ರಾಮಕೃಷ್ಣರ ಭಕ್ತರಂತೆ ಹೋಗ್ತಾರೆ ಅನ್ನೋದು ಬಹಳ ಆನಂದದ ವಿಷಯ. ಅಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಸಹಜವಾಗಿ ಶ್ರೀಮಾತೆಯವರಿಗೆ ಆಸೆ ಆಗಿದೆ. ಆದರೆ ರಾಮಕೃಷ್ಣ ಹತ್ತಿರ ಕೇಳಿದಾಗ ರಾಮಕೃಷ್ಣ ಒಂದು ಮಾತು ಹೇಳಿದ್ರು, ಅವಳ ಇಚ್ಛೆ ಇದ್ರೆ ಬರಲಿ ಅಂತ. ಗಮನಿಸ್ಬೇಕು, ಅವಳ ಇಚ್ಛೆ ಇದ್ರೆ ಬರಲಿ ಅಂತ. ಬರಲಿ ಅಂತ ಹೇಳಿ ರಾಮಕೃಷ್ಣ ಹೇಳಿ ಬಂದಿದ್ರೆ ಬಂದ್ಬಿಡ್ತಿದ್ರು. ಅಂದ್ರೆ ಅವ್ರು ಹೋಗಿ ಯೋಗಿನ್ಮ ಶ್ರೀಮಾತೆಯವರಿಗೆ ಆ ವಿಷಯ ಹೇಳಿದರು, ಅವ್ ನಿಮ್ಮ ಇಚ್ಛೆ ಇದ್ರೆ ಬರ್ಬೋದು ಅಂತ. ಅದಕ್ಕೆ ಶಾರದಾ ಮಾತೆಯವರು ಹೋಗುವುದನ್ನ ಕ್ಯಾನ್ಸಲ್ ಮಾಡಿದ್ರು. ಯಾಕೆ ಅಂತಂದ್ರೆ ಅವಳ ಇಚ್ಛೆ ಇದ್ರೆ ಬರಲಿ ಅಂತಂದ್ರೆ ನಾನು ಅವ್ರ ಇಚ್ಛೆ ಇಲ್ಲ ಅಂತ ಅರ್ಥ, ಶ್ರೀ ರಾಮಕೃಷ್ಣರು ಬರಲಿ ಅಂತ ಅವ್ರ ಇಚ್ಛೆ ಇಲ್ಲ ಅಂತ ಅರ್ಥ. ಇಂಥ ಸಂವೇದನಾಶೀಲ ಜೀವನ ನಮ್ಮ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಬಂದರೆ ಅದೊಂದು ದೊಡ್ಡ ಮೌಲ್ಯ. ಅಂದರೆ ಪರಸ್ಪರ ನಾವು ಒಟ್ಟಾಗಿ ಸಹಜೀವನವನ್ನು ಮಾಡುವಾಗ ಇಂಥ ಸೂಕ್ಷ್ಮತೆಗಳನ್ನು ಗಮನಿಸಬೇಕು ಮತ್ತು ಅದರಂತೆ ನಡ್ಕೊಳ್ಬೇಕು. ಆಮೇಲೆ ಅದರಿಂದ ಆಗುವಂಥ ಹೋಗಿ ಬಂದ ಮೇಲೆ ಹೇಳ್ತಾರೆ ರಾಮಕೃಷ್ಣರು, ನೀನು ಬರದೇ ಇದ್ದಿದ್ದೇ ಭಾಳ ಒಳ್ಳೇದಾಯಿತು, ಇಲ್ಲಾಂದ್ರೆ ನಾವಿಬ್ಬರು ಅಲ್ಲಿ ಹೋಗಿದ್ರೆ ನನ್ನ ಆ, ಹಂಸ ಹಂಸಿನೀರು ಬಂದಿದ್ದಾರೆ ಅಂತ ಹೇಳಿ ಜನ ಆಡ್ಕೊಳ್ತಿದ್ರೇನೋ ಅಂತ ರಾಮಕೃಷ್ಣರು ಹೇಳ್ತಾರೆ. ಆದರೆ ರಾಮಕೃಷ್ಣರ ಪ್ರಜ್ಞೆ ಸಾಮಾಜಿಕವಾಗಿ ಜನ ಹೇಗೆ ನೋಡ್ತಾರೆ ಅನ್ನುವಂಥದ್ದನ್ನ ತಿಳಿಸ್ಕೊಡುತ್ತೆ. ನಾವೆಲ್ಲ ಹೊರಗಡೆಗೆ ವ್ಯವಹರಿಸಬೇಕಾದ್ರೆ ಸನ್ಯಾಸಿಗಳಂಥವ್ರು, ಸೂಕ್ಷ್ಮತೆ ಇರ್ತಕ್ಕಂಥ ಜನ ವ್ಯವಹರಿಸಬೇಕಾದ್ರೆ ಹೇಗಿರ್ಬೇಕು ಅನ್ನೋದು ರಾಮಕೃಷ್ಣರು ಅಲ್ಲಿ ಹೇಳ್ಕೊಡ್ತಾರೆ. ಶಾರದಾ ಮಾತೆಯವರು ಕುಟುಂಬದಲ್ಲಿ ಹೇಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಅಂದ್ರೆ ಪತಿಯ ಸಂಜ್ಞೆಗಳನ್ನ, ಪತಿ ಏನು ಬಯಸ್ತಾ ಇದ್ದಾರೆ ಅನ್ನೋದನ್ನ ಗುರುತಿಸಿ ನಾವು ಅದನ್ನ ನಡ್ಕೋಬೇಕು ಅಂತ. ಇದೊಂದು ದೊಡ್ಡ ಅದ್ಭುತವಂತ ಮೌಲ್ಯ, ಚಿಕ್ಕ ವಿಷಯ. ಹಾಗೆ ಇನ್ನೊಂದು ಸಾರಿ ಶ್ರೀರಾಮ್ ಶ್ರೀಮಾತೆಯವರು ರಾಮಕೃಷ್ಣರಿಗೆ ನೈವೇದ್ಯಕ್ಕೆ ತಾಂಬೂಲವನ್ನ ರೆಡಿ ಮಾಡ್ತಿರ್ತಾರೆ. ಅವರೇ ರೆಡಿ ಮಾಡಿ ನೈವೇದ್ಯ ಕೊಡ್ತಿರ್ತಾರೆ. ಒಂದಷ್ಟು ರಾಮಕೃಷ್ಣರಿಗೆ ಮಾಡಿಕೊಡ್ತಾರೆ, ಇನ್ನೊಂದಷ್ಟನ್ನ ಅದಕ್ಕೆ ಒಳ್ಳೆ ಮಸಾಲೆ ಎಲ್ಲ ಹಾಕಿ ಬಹಳ ಚೆನ್ನಾಗಿ ಮಾಡಿ ಇಡ್ತಿರ್ತಾರೆ. ಅದನ್ನು ಒಬ್ಬ ಭಕ್ತಿ ಬಂದು ಕೇಳ್ತಾರೆ, ಇದು ಯಾರಿಗೆ, ಇದು ಯಾರಿಗೆ ಅಂತೇಳಿ, ಅಮ್ಮ ಇದನ್ನ ಯಾರಿಗೆ ರೆಡಿ ಮಾಡ್ತಾ ಇದ್ದೀರಿ, ಇದನ್ನ ಯಾರಿಗೆ ರೆಡಿ ಮಾಡ್ತಾ ಇದ್ದೀರಿ ಅಂತ. ಅದಕ್ಕೆ ಶ್ರೀ ಮಾತೆಯವರು ಇದು ಶ್ರೀರಾಮಕೃಷ್ಣ ನೈವೇದ್ಯಕ್ಕೆ ಅಂತ. ಆ ನೈವೇದ್ಯಕ್ಕೆ ಮಾಡಿದಂಥ ಬೇಡದಲ್ಲಿ ಪಾನ್ ಬೇಡ, ಅದರಲ್ಲಿ ಅವ್ರು ಏನು ಹಾಕಿರಲ್ಲ, ಭಾಳ ಸರಳವಾಗಿರ್ತದೆ. ಬೇರೆದಕ್ಕೆಲ್ಲ ಮಸಾಲೆ ಹಾಕಿ ಕೊಡ್ತಿರ್ತಾರೆ. ಅದಕ್ಕೆ ಮಸಾಲೆ ಹಾಕಿದ್ದು ಯಾರಿಗೆ ಅಂತಂದ್ರೆ ಭಕ್ತರಿಗೆ ಅಂತ ಹೇಳ್ತಾರೆ. ರಾಮಕೃಷ್ಣನ ಆಗಲೇ ನಾನು ನನ್ನವ್ರನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೇನೆ, ಇದನ್ನ ಯಾಕೆ ಮಸಾಲೆ ಹಾಕಿದ ಭಕ್ತರಿಗೆ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಭಕ್ತರು ನನ್ನವ್ರನ್ನಾಗಿ ಮಾಡ್ಕೋಬೇಕಾಗಿದೆ ಅಂತ. ಅಂದ್ರೆ ಸಣ್ಣ ಘಟನೆ, ಪ್ರತಿಯೊಂದು ಶ್ರೀಮಾತೆಯವರ ಜೀವನ ಹೀಗೆ ಸಾಗ್ತಾ ಹೋಗ್ತದೆ. ಆಮೇಲೆ ಕುಟುಂಬದಲ್ಲಿ ನಮ್ಮಲ್ಲಿ ಏನಿರ್ತದೆ ಅಂದರೆ ಅಹಂಬಿಕೆ. ಈ ಪ್ರೀತಿ ಅನ್ನೋದಕ್ಕೆ ಅಡ್ಡಿಯಾಗಿರೋದೇ ನಮ್ಮ ಅಹಂ. ಆ ಅಹಂಕಾರ ಭಾವನೆ ನಮ್ಮನ್ನ ನಂದೇ ನಡಿಬೇಕು, ನಂದೇ ನಡಿಬೇಕು ಅಂತಕ್ಕಂಥ ಭಾವನೆಯಲ್ಲಿ ವರ್ತಿಸ್ತಾ ಇರ್ತೇವೆ. ಅದಕ್ಕೆ ಯಾರದು ನಡೆಯುವುದಿಲ್ಲ, ಭಗವಂತನ ಏನಿದೆ ಅದು ನಡೀತದೆ. ನಂದು ನಡೆಯಿಲ್ಲ, ಇನ್ನೊಬ್ಬ ನಂದು ನಡಿಬೇಕಂತ ಇರ್ತಾರಲ್ಲ ಅವನದು ನಡೆಯೋಲ್ಲ. ಯಾಕಂದ್ರೆ ಆ ಭಾವನೆಯನ್ನು ನಾವು ತೊಲಗಿಸ್ಕೋಬೇಕು ಅಂತಂದ್ರೆ ಪರಸ್ಪರ ಜೊತೆಗಿದ್ದಾರಲ್ಲ ಅವರ ಸೂಕ್ಷ್ಮತೆಯನ್ನು ಗಮನಿಸಿ ಅವರಿಗೆ ಅವಕಾಶವನ್ನು ಕೊಡಬೇಕು. ಅದಕ್ಕೆ ಒಂದು ಸಣ್ಣ ಘಟನೆ. ಈ ಶ್ರೀಮಾತೆಯವರ ಜೊತೆಗೆ ಲೀಲಾ ಸಂಗಾತಿಯಾಗಿ ಬಂದಂಥವಳು ರಾಧೆ. ಆ ರಾಧೆ ಅನ್ನೋಳು ಒಬ್ಬ ಹುಚ್ಚಿ, ಆ ಜೀವನದಿಂದ ಓದಿದವರಿಗೆಲ್ಲ ಗೊತ್ತಿದೆ. ಅವರು ಅವರ ಶ್ರೀಮಾತೆಯವರ ತಮ್ಮನ ಮಗಳು. ಅವಳು ಅವಳು ಏನೈತಿ, ಒಂದ್ಸಾರಿ ಯಾವುದೊಂದು ಹಬ್ಬದ ಸಂದರ್ಭದಲ್ಲಿ ಬಾಗಿನವನ್ನು ಕೊಡಬೇಕಾಗಿರ್ತದೆ. ಬಾಗಿನ ಕೊಡುವಾಗ ಶ್ರೀಮಾತೆಯವರು ಯಾವಾಗಲೂ ರಾಧೆಗೆ ಎಲ್ಲ ವಸ್ತುಗಳು ಸೇರಿಸಿ ಬಹಳ ದೊಡ್ಡದಾಗಿ ಕೊಡ್ತಿರ್ತಾರೆ. ಆದರೆ ಜೊತೆಗಿದ್ದಂಥ ಇನ್ನೊಬ್ಳು ನಳಿನಿ ಅಂತ, ಅವಳು ನಾದಿನಿ, ಶ್ರೀಮಾತೆಯವ್ರ ನಾದಿನಿ. ಅವರು ಈ ಶ್ರೀಮಾತೆಯವರು ಏನೇನು ಮಾಡ್ತಾರೆ, ಯಾವುದಕ್ಕೆ ಎಷ್ಟು ಖರ್ಚು ಮಾಡ್ತಾರೆ, ಎಲ್ಲಿ ಏನು ಮಾಡ್ತಾರೆ ಅನ್ನೋದೇ ಗಮನಿಸೋದು ಮತ್ತು ಅದನ್ನ ಕಟ್ ಮಾಡೋದು. ಅಂದ್ರೆ ಅದೆಲ್ಲ ಹಾಗೆ ಮಾಡಬಾರ್ದು ಅಂತ ಹೇಳೋದೇ ಅವರ ಉದ್ದೇಶ. ಈಗ ರಾಧೆಗೆ ಜಾಸ್ತಿ ಕೊಡ್ತಾರೆ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಶ್ರೀಮಾತೆಯವರು ಅಲ್ಲಿ ಆ ನಳಿನಿನೇ ಕೇಳ್ತಾರೆ, ಈಗ ರಾಧೆಗೆ ಬಾಗಿಲು ಕೊಡ್ಬೇಕಲ್ಲ, ಏನ್ ಏನ್ ಕೊಡೋಣ ಅಂತ ಕೇಳ್ತಾರೆ. ಈಗ ನೋಡಿ, ಮನುಷ್ಯರ ಒಬ್ಬೊಬ್ಬರಿಗೆ ಕೆಲವು ಸ್ವಭಾವ ಹೆಂಗಿರ್ತಂದ್ರೆ ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಲೆ ಏ ಏನ್ ಬೇಕಾದ ಹಾಕಿ ಅಂದ್ಬಿಡ್ತಾರೆ. ಹಾಗೆ ಇವರು ನಾನು ಏನ್ ನಳಿನಿ ಇದಾರಲ್ಲ, ಅವರಿಗೆ ಕೇಳಿದ ತಕ್ಷಣ ಓ ನನ್ನ ಕೇಳಿದ್ರಲ್ಲ ಅಂತೇಳಿ ಮೊದಲು ಶ್ರೀಮಾತೆಯವರು ಸ್ವಲ್ಪ ಕೊಡ್ಬೇಕಂತ ಇಟ್ಕೊಂಡಿರ್ತಾರೆ. ಆದ್ರೆ ಇವ್ರು ಹೇಳ್ತಾರೆ, ಅಯ್ಯೋ ಅಷ್ಟೇ ಕೊಡದ, ನಿನ್ ನಿನ್ನ ತಾಯಿ ನಿನ್ನ ಗಾಂಭೀರ್ಯಕ್ಕೆ ಅದು ನಿನ್ನ ಘನತೆಗೆ ಕಡಿಮೆ ಆಗುತ್ತೆ, ಹೆಚ್ಚಾಗಿ ಕೊಡು ಅಂತ ಹೆಚ್ಚಾಗಿ ಅವಳನ್ನ ಅವಳೇ ಕೊಡ್ತಾಳೆ, ನಿಂತ್ಕೊಂಡು ಒಂದು ದೊಡ್ಡ ಪ್ಯಾಕ್ ಮಾಡಿ ಕೊಡ್ತಾಳೆ. ಇದು ಘಟನೆ ಸಣ್ಣದು, ಆದರೆ ನಾವು ಸಹ ಒಂದು ವ್ಯವಹಾರದಲ್ಲಿ, ಸಣ್ಣ ಪುಟ್ಟ ವ್ಯವಹಾರದಲ್ಲೇ ನಮ್ಗೆ ದೊಡ್ಡ ಪ್ರಾಬ್ಲಮ್ ಬರುತ್ತಾರೆ. ಪ್ರಾಬ್ಲಮ್ ಪ್ರಾರಂಭ ಆಗುವುದೇ ಸಣ್ಣ ಪುಟ್ಟ ವ್ಯವಹಾರಗಳಲ್ಲಿ. ಹಾಗೆ ಅವರ ಈಗೋಯಿಸ್ಟಿಕ್ ನಾವು ಅವರಿಗೆ ಅವಕಾಶ ಕೊಟ್ಟಾಗ, ಅಂದ್ರೆ ಆ ಕೆಲಸ ಶ್ರೀಮಾತೆಯವರು ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಮುಗುಳು ನಗ್ತಾರೆ.
ನಗ್ತಿರ್ತಾರೆ. ಯಾಕೆಂದ್ರೆ ನೋಡು, ನಳಿನಿಗೆ ಕೊಟ್ಟಿದ್ದಕ್ಕೆ ಅವಳು ನಾನು ಏನು ಕೊಡ್ಬೇಕಿದ್ದು ಅದಕ್ಕಿಂತ ಜಾಸ್ತಿನೇ ಕೊಡ್ತಾ ಇದ್ದಾಳೆ ಅಂತ ಸಂತೋಷ ಆಗುತ್ತೆ. ಹಾಗೆ ನಾವೆಲ್ಲ ವ್ಯವಹಾರದಲ್ಲಿ ಇದನ್ನು ಅಳವಡಿಸ್ಕೊಳ್ಬೇಕು. ಇನ್ನು ಸಾಮಾಜಿಕವಾಗಿ ಶ್ರೀಮಾತೆಯವರ ಅದ್ಭುತವಾದಂಥ ವಿವೇಕ ಪ್ರಜ್ಞೆಯನ್ನು ವ್ಯಕ್ತಪಡಿಸುವಂಥ ಘಟನೆಗಳು ಹಲವಾರು ಜೀವ ಇದೆ ಜೀವನದಲ್ಲಿ. ಒಂದು ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಮುಗಿಸ್ತೇನೆ. ಅಲ್ಲಿ ಒಬ್ಬ ಡಾಕ್ಟರ್ ಕಂಜಿಲಾಲ್ ಅಂತ ಹೇಳಿ ಒಬ್ಬ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿರ್ತಾರೆ. ಆಸ್ಪತ್ರೆಯ ಓಪನಿಂಗಿಗೆ ಶ್ರೀಮಾತೆಯವರು ಕರೀಲಿಕ್ಕೆ ಅವ್ರ ತಾಯಿ, ಆಗ ಡಾಕ್ಟರ್ ತಾಯಿ ಬಂದು ಕರೀತಾರೆ. ಕರೆದಾಗ ಶ್ರೀಮಾತೆಯವರು, ಅಯ್ಯೋ ನಾನು ಆಸ್ಪತ್ರೆ ಉದ್ಘಾಟನೆಗೆ ನಾನು ಹೆಂಗೆ ಹೋಗೋದು ಅಂತ. ಶ್ರೀಮಾತೆಯವ್ರದೇ ಅಂದರೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಮಕ್ಕಳು ಅಂತಕ್ಕಂಥ ಭಾವನೆ. ಅದಕ್ಕೆ ಈಗ ಆಸ್ಪತ್ರೆಗೆ ಹೋದ್ರೆ ಏನಾಗುತ್ತೆ? ಆಸ್ಪತ್ರೆ ಚೆನ್ನಾಗಿ ನಡೀಲಿ ಅಂತ ಆಶೀರ್ವಾದ ಮಾಡ್ಬೇಕಾ? ಈಗ ಬಹಳ ಜನ ಜಗದ್ಗುರು, ನಮ್ಮ ವಿಶೇಷವಾಗಿ ರಾಜಕಾರಣಿಗಳೆಲ್ಲ ತಿಳ್ಕೊಬೇಕಾದ ಏನಂತಂದ್ರೆ, ಬಹಳ ಜನ ಎಲ್ಲಿ ಹೋಗಿ ಏನ್ ಅವ್ರಿಗೆ ಏನ್ ಮಾತಾಡ್ಬೇಕಂತ ಗೊತ್ತಿರಲ್ಲ. ಒಬ್ಬ ಯಾವುದೋ ರಾಜಕಾರಣಿಯನ್ನ ಒಂದು ಸ್ಮಶಾನದ ಉದ್ಘಾಟನೆ ಕರ್-, ಈ ಸ್ಮಶಾನದಲ್ಲಿ ಈ ಆಂಬ್ಯುಲೆನ್ಸ್ ಏರ್ಪಾಡು ಮಾಡಿದ್ರೆ ಉದ್ಘಾಟನೆ ಕರೆದ್ರು. ಉದ್ಘಾಟನೆ ಕರೆದು ಅವನು ಮಾತಾಡಿತ್ತಂದ್ರೆ ರಾಜಕಾರಣಿ ಹೇಳಿದಂತೆ, ಇದನ್ನು ನೀವು ಹೆಚ್ಚು ಹೆಚ್ಚು ಸದುಪಯೋಗ ಪಡಿಸ್ಕೋಬೇಕು ಅಂತ. ಹಾಗೆ ಆಗ್ಬಾರ್ದು ಅಂತೇಳಿ ಶ್ರೀಮಾತೆಯವರು ಆಸ್ಪತ್ರೆ ಉದ್ಘಾಟನೆ ಮಾಡ್ಬೇಕಂದ್ರೆ ಅಯ್ಯೋ ನಾನು ಹೇಗೆ ಮಾಡೋದು ಅಂದ್ರೆ ಆ ಆಸ್ಪತ್ರೆ ಚೆನ್ನಾಗಿ ನಡೀಲಿ ಅಂತ ಹೇಳಬೇಕಾ ಹೇಳಕ್ಕಾಗತ್ತಾ? ಅದಕ್ಕೆ ಶ್ರೀಮಾತೆಯವರು ಆ, ಹೋಗಿ ಏನ್ ಹೇಳ್ತಾರೆ ಅಂತಂದ್ರೆ, ನಿನ್ನ ಆಸ್ಪತ್ರೆಗೆ ಬರುವಂತ ರೋಗಿಗಳೆಲ್ಲ ಗುಣಮುಖರಾಗಿ ಹೋಗುವಂತಾಗ್ಲಿ ಅಂತ ಆಶೀರ್ವಾದ ಮಾಡ್ತೇನೆ ಅಂತ. ಎಷ್ಟು ವಿವೇಕ ಪ್ರಜ್ಞೆ ಇರಬೇಕು ಅಂತ. ಹೀಗೆ ಶ್ರೀರಾಮಕೃಷ್ಣರ ಜೊತೆಗೆ ವ್ಯವಹರಿಸಿದಾಗಂತ ಆಧ್ಯಾತ್ಮಿಕ ಜೀವನಕ್ಕೆ ಸಂಬಂಧಪಟ್ಟಂತ ವಿವರಗಳೆಲ್ಲ ತುಂಬಾ ಇದೆ. ಆದ್ದರಿಂದ ಅವೆಲ್ಲ ಶ್ರೀಮಾತೆ ಶಾರದಾದೇವಿ ಜೀವನ ಗಂಗವನ್ನ ಅಧ್ಯಯನ ಮಾಡಿದರೆ ಅಲ್ಲಿ ಪುರುಷೋತ್ತಮಾಂಜಿಯವರು ಪ್ರತಿಯೊಂದು ಘಟನೆಗೆ ಅವರೇ ಪ್ರಶ್ನೆ ಹಾಕಿ, ಅಂದ್ರೆ ನಮ್ಮಲ್ಲಿ ಓದುಗರಲ್ಲಿ ಬರುವಂಥ ಪ್ರಶ್ನೆಯನ್ನು ಅವರೇ ಹಾಕಿ ಆ ಪ್ರಶ್ನೆಗೆ ಅವರೇ ಉತ್ತರವನ್ನು ಹೇಳುವಂಥದ್ದು ಬಹಳ ಚೆನ್ನಾಗಿರುತ್ತೆ. ಅಂದ್ರೆ ನಮಗೆ ಅಷ್ಟು ಸೂಕ್ಷ್ಮತೆ, ಪುರುಷೋತ್ತಮಾಂಜಿ ಇನ್ನೂ ಹೆಚ್ಚು ಸೂಕ್ಷ್ಮ ಅದರಲ್ಲಿ ಅದನ್ನು ಅವರು ಗುರುತಿಸಿ ಅದನ್ನೆಲ್ಲ ವಿವರಣೆ ಕೊಟ್ಟಿದ್ದಾರೆ. ಅದನ್ನು ಅಧ್ಯಯನ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಮಾತು ಮುಕ್ತಾಯಗೊಳಿಸ್ತೇನೆ. ಜಯರಾಮ್.